ಸಾಲಿಗ್ರಾಮ ಪಟ್ಟಣ ಪಂಚಾಯತ್ನ ನೂತನ ಘನತ್ಯಾಜ್ಯ ಘಟಕದ ಉದ್ಘಾಟನೆ ವಿರೋಧಿಸಿ ಅಹೋರಾತ್ರಿ ಧರಣಿ. ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಪಾರಂಪಳ್ಳಿಯಲ್ಲಿ ಉದ್ಘಾಟನೆಗೆ ತಯಾರಿ ನಡೆಸಿರುವ ಘನತ್ಯಾಜ್ಯ ಘಟಕ ಕಾನೂನು ಬಾಹಿರವಾಗಿದ್ದು, ಇದರ ಉದ್ಘಾಟನೆಯನ್ನು ವಿರೋಧಿಸಿ ಸ್ಥಳೀಯರು ಶಾಂತಿಯುತವಾಗಿ ಕಪ್ಪು ಬಾವುಟ ಪ್ರದರ್ಶಿಸಿ ಅಹೋರಾತ್ರಿ ಧರಣಿ ನಡೆಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಡವೇ ಬೇಡ. ಅಕ್ರಮ ಘನತ್ಯಾಜ್ಯ ಘಟಕಕ್ಕೆ, ಅಕ್ರಮ ಘನತ್ಯಾಜ್ಯ ಘಟಕಕ್ಕೆ, ಅಕ್ರಮ ಘನತ್ಯಾಜ್ಯ ಘಟಕಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಡವೇ ಬೇಡ, ಬೇಡವೇ ಬೇಡ. ಘನತ್ಯಾಜ್ಯ ಘಟಕಕ್ಕೆ, ಅಕ್ರಮ ಘನತ್ಯಾಜ್ಯ ಘಟಕಕ್ಕೆ. ಬ್ರಹ್ಮಾವರ ತಾಲೂಕು ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಪಾರಂಪಳ್ಳಿ ಪಡುಕೆರೆಯಲ್ಲಿ ಒಂದು ಅಕ್ರಮವಾಗಿ ಘನತ್ಯಾಜ್ಯ ಘಟಕವನ್ನು ನಿರ್ಮಿಸಿದ್ದಾರೆ. ಈ ಹಿಂದೆ ಸಾರ್ವಜನಿಕರು ಹಲವಾರು ಬಾರಿ ಮನವಿಯನ್ನು ಮಾಡಿದ್ದಾರೆ, ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೂಡ ದೂರನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲದೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲೂ ಕೂಡ ಈ ಬಗ್ಗೆ ದಾವೆ ಕೂಡ ಹಾಕಿದ್ದಾರೆ. ಇಷ್ಟಾದ್ರೂ ಕೂಡ ಇಲ್ಲಿಯ ಪಟ್ಟಣ ಪಂಚಾಯತ್ನ ಮುಖ್ಯಾಧಿಕಾರಿಗಳು ಇದನ್ನೆಲ್ಲ ಗಾಳಿಗೆ ತೂರಿ ಆ ಒಂದು ಘಟಕವನ್ನು ಉದ್ಘಾಟನೆಗೆ ಹೊರಟಿದ್ದಾರೆ. ಇದೇ ಇದೇ ಘನತ್ಯಾಜ್ಯ ಘಟಕ ಇರುವಂತ ಸ್ಥಳ ಈ ಹಿಂದೆ ಖಾಸಗಿಯಾಗಿ ಯಾರೋ ಒಬ್ರು ಮೀನು ಸಂಸ್ಕರಣಾ ಘಟಕ ಮಾಡಿದಾಗ ಇದೇ ಪಟ್ಟಣ ಪಂಚಾಯತ್ ಅದಕ್ಕೆ ವಿರೋಧ ವ್ಯಕ್ತಪಡಿಸಿ ಅದನ್ನ ರಿಜೆಕ್ಟ್ ಮಾಡಿದೆ. ಸಿ ಆರ್ ಝಡ್ ಎನ್ನುವ ಕಾನೂನಿನ ನಿಯಮದಡಿ ಅದನ್ನ ರಿಜೆಕ್ಟ್ ಮಾಡಿದೆ. ಆದ್ರೆ ಅದೇ ರಿಜೆಕ್ಟ್ ಆದಂತ ಜಾಗದಲ್ಲಿ ಪಟ್ಟಣ ಪಂಚಾಯತ್ ಅವರು ಈಗ ಯಾವ ಕಾನೂನಿನ ಅಡಿಯಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ. ಅಲ್ಲದೆ ಜಿಲ್ಲಾಧಿಕಾರಿಯವರಿಗೂ ಕೂಡ ಈ ಬಗ್ಗೆ ಮನವಿ ಮಾಡಿದ್ದೇವೆ. ಈ ದೇಶದಲ್ಲಿ ಕಾನೂನು, ಅಧಿಕಾರಿಗಳಿಗೊಂದು ಕಾನೂನು, ಜನಸಾಮಾನ್ಯರಿಗೊಂದು ಕಾನೂನು ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇಷ್ಟು ದೊಡ್ಡ ಹೋರಾಟಗಳು ನಡೀತಾ ಇದ್ರು ಕೂಡ ಜನರಿಗೆ ಈ ಘಟಕದಿಂದ ಹಲವಾರು ಸಮಸ್ಯೆ ಆಗ್ತಿದೆ, ಕೃಷಿಕರಿಗೆ ತೊಂದರೆ ಆಗ್ತಿದೆ. ಇದೆಲ್ಲವನ್ನು ಕೂಡ ಮನವಿ ಮಾಡಿದ್ರು ಕೂಡ ಜಿಲ್ಲಾಡಳಿತ ಇದಕ್ಕೆ ಕ್ಯಾರೆ ಅನ್ನುತ್ತಿಲ್ಲ. ಜಿಲ್ಲಾಡಳಿತಕ್ಕೆ ಈ ಬಗ್ಗೆ ಹಲವಾರು ಬಾರಿ ಮನವಿಯನ್ನು ಕೊಟ್ಟಿದ್ದೇವೆ, ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಮುಖತವಾಗಿ ಭೇಟಿಯಾಗಿದ್ದೇವೆ. ಇಷ್ಟಾದ್ರೂ ಕೂಡ ಅವ್ರು ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಳ್ತಾ ಇಲ್ಲ. ಹಾಗಾಗಿ ಅಹೋರಾತ್ರಿ ಧರಣಿ ಕೂತ್ಕೊಳ್ಳುವಂತ ತೀರ್ಮಾನವನ್ನು ಸಾರ್ವಜನಿಕರ ಜೊತೆಗೂಡಿ ಮಾಡ್ತಾ ಇದ್ದೇವೆ.
ಇರುವ ಪಾರಂಪಳ್ಳಿಯಲ್ಲಿ ಒಂದು ಹೊಸದಾಗಿ ಏನು ಘನತ್ಯಾಜ್ಯ ಇಳುವರಿ ಘಟಕ ಏನು ಸ್ಥಾಪನೆ ಮಾಡಕ್ಕೆ ಕೊಟ್ಟಿದ್ದಾರೆ ಇವತ್ತು ಸಾಲಿಗ್ರಾಮ ಪಟ್ಟಣ ಪಂಚಾಯತ್ನವರು. ಇದು ಅನಧಿಕೃತ, ಇಲ್ಲಿಗಲ್ ಆಗಿ ನಡೆಸ್ತಾ ಇರುವುದು ಅನ್ನೋದ್ರ ಬಗ್ಗೆ ಆಲ್ರೆಡಿ ಕೋ ಹೈಕೋರ್ಟ್, ಗೌರವಾನ್ವಿತ ಹೈಕೋರ್ಟ್ ಕೂಡ ನೋಟಿಸ್ ಜಾರಿ ಮಾಡಿದೆ. ಇದೆಲ್ಲ ನೋಟಿಸ್ ಜಾರಿ ಮಾಡೋಕ್ಕಿಂತ ಮುಂಚೆನೆ ನಾವು ಇವರಿಗೆಲ್ಲ ಮನವಿ ಕೊಟ್ಟು ಹೇಳಿದೀವಿ, ನೋಡಿ ಇದು ಅಕ್ರಮವಾಗಿ ನಡೀತಾ ಇರೋದು, ಯಾವ ಯಾವುದೇ ರೀತಿಯಲ್ಲಿ ಡಾಕ್ಯುಮೆಂಟ್ ನಿಮ್ಮ ಸರಿ ಇಲ್ಲ ಅನ್ನೋದೆಲ್ಲ ಮನಗಂಡು ಹೇಳಿದೀವಿ. ಅಲ್ಲದೆ ಆಲ್ರೆಡಿ ಲೋಕಾಯುಕ್ತದಲ್ಲಿ ಕೇಸು ಕೂಡ ತನಿಖೆ ಆಗ್ತಾ ಇದೆ. ಏನಂತ ಹೇಳಿದ್ರೆ ಅದು ಅಕ್ರಮ ಕಟ್ಟಡ, ಈ ಕನ್ವರ್ಷನ್ ಆಗಿಲ್ಲ, ಆಮೇಲೆ ಸರ್ ಈ ಖಾತೆ ಆಗಿಲ್ಲ, ಕನ್ವರ್ಷನ್ ಆಗಿಲ್ಲ, ಅಂದ್ರೆ ಕೃಷಿ ಭೂಮಿಯಲ್ಲಿ ಮಾಡ್ತಾ ಇದ್ದಾರಂತ. ಇವನ್ ಎಸ್ ಡಬ್ಲ್ಯೂ ಎಂ ಮಾಡಬೇಕಾದ್ರೆ S W two thousand sixteen rules ಪ್ರಕಾರ ಎಚ್ ಟಿ ಎಲ್ ಲೈನ್ ಅಂದ್ರೆ ಭರತ ರೇಖೆಯಿಂದ ನೂರು ಮೀಟರ್ ಒಳಗಡೆ ಲ್ಯಾಂಡ್ ಫಿಲ್ ಇರಬೇಕು ಅನ್ನುವಂಥ ಸ್ಟ್ರಿಕ್ಟ್ ರೂಲ್ಸ್ ಇದೆ. ಆ ರೂಲ್ಸ್ ಅನ್ನು ವೈಲೇಟ್ ಮಾಡಿದ್ದಾರೆ. ಸಿ ಆರ್ ಝೆಡ್ ಅವರದ್ದು ಎನ್ ಒ ಸಿ ಇನ್ನೂ ಬಂದಿಲ್ಲ. ಇವರು ಎನ್ ಒ ಸಿ ಪೋರ್ಟಲ್ ಅಲ್ಲಿ ಹಾಕಿದ್ದಾರೆ, ಬರ್ತಾರಂತ ವೇಟ್ ಮಾಡ್ತಾರೆ. ಐದಾರು ತಿಂಗಳಾದ್ರೂ ಯಾಕೆ ಬರ್ಲಿಲ್ಲ? ಇದು ನಮ್ಮ ಸಾರ್ವಜನಿಕರ ಪ್ರಶ್ನೆ. ಸರಿ, ಇವರು ಇಷ್ಟೆಲ್ಲ ವೈಲೇಟ್ ಮಾಡೋದಾದ್ರೆ ನಾವು ಮಾಡ್ಬೋದಾ? Next C R Z rules violation ಮಾಡಿ ನಾವು ಕಟ್ಟಡ ಕಟ್ಬೋದಾ ಇಲ್ಲಿ? ಹಾಗಾದ್ರೆ ಜನಸಾಮಾನ್ಯರಿಗೆ ಒಂದು ನ್ಯಾಯ, ಇವರಿಗೆ ಅಥಾರಿಟಿ ಅವರಿಗೆ ಒಂದು ನ್ಯಾಯನಾ? ಇದಕ್ಕೆಲ್ಲ ನಾವೆಲ್ಲಾ ರೀತಿಯಲ್ಲೂ ಎಲ್ಲಾ ಮಿನಿಸ್ಟರ್ಗಳಿಗೂ, ಎಂ ಎಲ್ ಎಗಳಿಗೂ, ಸಾರಿ ನಮ್ಮ ಯಾವ್ದು ರಾಜಕಾರಣಿಗಳು ಎಲ್ಲ ರೀತಿಯಲ್ಲೂ ನಾವು ಮನವಿ ಮಾಡ್ಕೊಂಡಿದೀವಿ, ಅಥಾರಿಟಿ ಅವರಿಗೂ ಹೇಳಿದೀವಿ, ಡಿ ಸಿ ಮೇಡಮಿಗೆ ಹೇಳಿದೀವಿ. ಅವ್ರು ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿ ನಮ್ಗೆ ಸಾರ್ವಜನಿಕರಿಗೆ ಏನ್ ಕುಂದು ಕೊರತೆಗಳು, ಏನ್ ತೊಂದರೆ ಆಗ್ತಾ ಇದ್ರ ಬಗ್ಗೆ ಯಾರು ಗಮನ ಹರಿಸ್ತಾ ಇಲ್ಲ. ಅಷ್ಟು ನೆಗ್ಲಿಜೆನ್ಸಿ ಯಾಕೆ?
ಇದೊಂದು ಐದರಿಂದ ಆರು ತಿಂಗಳ ಹಿಂದಿಂದ ಈ ಹೋರಾಟ ನಿರಂತರವಾಗಿ ನಡೀತಾ ಬರ್ತಾ ಇದೆ. ಹಾಗೆ ನಾವು ನಾಳೆ ಏನಿದೆ, ಈಗ ಹಿಂದೆ ಏನೇನಾಗಿದೆ ಎಲ್ಲವೂ ಕೂಡ ನಮ್ಮ ದಿನೇಶ್ ಗಾಣಿಗರಾಗುವರು ಈಗ ಪ್ರಸ್ತಾಪ ಮಾಡಿದ್ದಾರೆ. ಆ ಪ್ರಕಾರವಾಗಿ ನಾವು ನಾಳೆ ಈ ಹೋರಾಟಕ್ಕೆ ಒಂದು ಗಟ್ಟಿ ಧ್ವನಿಯಾಗಿ ನಾವು ನಾಳೆ ಬೆಳಿಗ್ಗೆ ಒಂದು ನೂರು ನೂರೈವತ್ತು ಸಂಖ್ಯೆ ಊರಿನ ಎಲ್ಲ ಸ್ಥಳೀಯರು ಸೇರಿಕೊಂಡು ನಾಳೆ ಒಂದು ದೊಡ್ಡ ಮಟ್ಟದಲ್ಲಿ ಇದನ್ನ ಉದ್ಘಾಟನೆ ಮಾಡಬಾರ್ದು ಅನ್ನುವ ಒಂದು ಕೂಗನ್ನ ಇಡೀ ನಮ್ಮ ಸ್ಥಳೀಯರೇನಿದ್ದಾರೆ ಎಲ್ಲರೂ ಸೇರಿ ಒಂದು ಕಪ್ಪು ಬಾವುಟವನ್ನ ತೋರಿಸಿರೋ ಪಟ್ಟಿ ತೋರಿಸಿರೋ ಮೂಲಕ ಅವರ ಉದ್ಘಾಟನೆಯನ್ನು ನಾವು ಇಲ್ಲಿ ವಿರೋಧಿಸಲಿಕ್ಕೆ ನಾವು ಇವತ್ತು ಬದ್ಧರಾಗಿ ಇವತ್ತು ನಾವು ಅಹೋರಾತ್ರಿ ಧರಣಿಯನ್ನು ಕೂಡ ನಾವು ಇವತ್ತು ಆಯೋಜನೆ ಮಾಡಿಕೊಂಡು ಇವತ್ತು ನಾಳೆ ಅದನ್ನು ಮುಂದುವರಿಸ್ತಾ ಇದ್ದೇವೆ.
ಪ್ರತಿಭಟನೆ ಮಾಡ್ಕೊಂಡಿದ್ದರೆ ನಾನು ಇವತ್ತು ಈ ಕಾರ್ಯಕ್ರಮ ಬಂದಿದ್ದು, ಈ ಪ್ರತಿಭಟನೆ ಕಾರ್ಯಕ್ರಮ ರಾಜಕೀಯ ಉದ್ದೇಶಗಳಿಲ್ಲ, ಸಾರ್ವಜನಿಕವಾದ ಉದ್ದೇಶಗಳಿಂದ ಈ ಕಾರ್ಯಕ್ರಮ ಬಂದಿದೆ. ಈ ಹಿಂದೆಯೂ ಕೂಡ ಇಲ್ಲಿ ಮೀನುಗಾರಿಕಾ ಸಂಸ್ಕರಣಾ ಘಟಕ ಆಗುವ ಸಂದರ್ಭದಲ್ಲಿ ಕೂಡ ನಾವು ಪ್ರತಿಭಟನೆ ಮಾಡಿದೆವು, ಮುನ್ಸಿಪಾಲಿಟಿ ಮೀಟಿಂಗ್ನಲ್ಲಿ ಹೋರಾಟ ಮಾಡಿದೆವು. ಆ ಸಂದರ್ಭದಲ್ಲಿ ನಮ್ಮ ಮಾಬಲ್ ಮಡಿವಾಳ ಮೊಹಮ್ಮದ್ ಸುವಾನ್ ಅವ್ರ ಮೇಲೂ ಕೂಡ ಹಲ್ಲೆ ಆಗಿದೆ. ಆ ಸಂದರ್ಭದಲ್ಲಿ ಹೈಕೋರ್ಟ್ ಅಲ್ಲಿ ಹೋಗಿ ಸಿ ಆರ್ ಝೆಡ್ ಆಕ್ಟ್ ಅನ್ನುವಂತ ಒಂದು ಕಂಡೀಷನ್ ಅಲ್ಲಿ ಆ ದಿನ ಒಂದು ಮೀನು ಸಂಸ್ಕರಣಾ ಘಟಕ ಬಂದಾಗಿದೆ. ಅದಾದ ಮೇಲೆ ಪುನಃ ವಾಪಸ್ಸು ಈ ಒಣಕಸ ಹಸಿ ಕಸ ವಿಲೇವಾರಿಗೆ ಈ ಒಂದು ಜಾಗವನ್ನು ತಕೊಂಡಿದ್ರು. ನಿಜವಾಗಿಯೂ ನಮ್ಗೆ ಆ ಅರ್ಥ ಆಗ್ಲಿಲ್ಲ. ಏನಾಗಿದೆ ಅಂದ್ರೆ ಸಿ ಆರ್ ಝೆಡ್ ಆಕ್ಟ್ ಅಲ್ಲಿ ಡೆಮೊಲಿಷ್ ಆರ್ಡರ್ ಬಂದಿದೆ, ಡೆಮೊಲಿಷ್ ಮಾಡಲಿಲ್ಲ. ಆವಾಗ ಮುನ್ಸಿಪಾಲಿಟಿಯಲ್ಲಿ ಒಣ ಕಸ ಹಸಿ ಕಸ ಇದ್ರ ಬಗ್ಗೆ ತುಂಬಾ ಸಮಸ್ಯೆಗಳಿರುವಾಗ ಇದೊಂದು ಬಾಡಿಗೆ ತಗೊಂಡಿದೆ. ಮಾನವೀಯತೆ ನೆಲೆಯಲ್ಲಿ ಬಾಡಿಗೆ ತಗೊಂಡಿದ್ದ ಬಗ್ಗೆ ನಾವೇನು ಒಪ್ಪಿಗೆ ಕೊಟ್ಟಿದ್ದೇವೆ. ತದನಂತರ ಆಡಳಿತಾಧಿಕಾರಿ ಅವಧಿಯಲ್ಲಿ ಈ ಜಾಗವನ್ನು ಜಿಲ್ಲಾಧಿಕಾರಿಗಳು ಹಾಗೂ ಮುಖ್ಯ ಕಾರ್ಯದರ್ಶಿಗಳು, ತಹಸೀಲ್ದಾರ್ ಎಲ್ಲ ಸೇರಿಕೊಂಡು ಇದನ್ನು ಪರ್ಚೇಸ್ ಮಾಡಿ, ಪರ್ಚೇಸಿಂಗ್ ಬಗ್ಗೆಯೂ ಕೂಡ ಲೋಕಾಯುಕ್ತಕ್ಕೂ ಕೇಸು ದಾಖಲೆಯಾಗಿದೆ. ಮುನ್ಸಿಪಾಲಿಟಿಯಲ್ಲಿ ಡಿ ಸಿ ತನಿಖೆಗೂ ಆದೇಶ ಮಾಡಿದ್ದೇವೆ. ಅದಲ್ಲದೆ ಇವಾಗ ಎರಡೂವರೆ ಕೋಟಿ ಹಣವನ್ನು ಖರ್ಚು ಮಾಡಿ ಘನತ್ಯಾಜ್ಯ ಹಸಿ ಹಸಿ ತ್ಯಾಜ್ಯ ಘಟಕವನ್ನು ಇಲ್ಲಿ ಮಾಡಿದ್ರು. ನಾನು ಎಷ್ಟೋ ಬಾರಿ ನಮ್ಮ ಕುಂದಾಪುರದ ಶಾಸಕರಾದಂಥ ಕಿರಣ್ ಕೊಡ್ಗಿ ಅವರು ಒಂದು ಮೀಟಿಂಗ್ ಕರೆದ್ರು ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ಆವಾಗ ನಾನು ಹೇಳಿದೆ, ಸರ್ ಇದು ಸಿ ಆರ್ ಝಡ್ ಅಲ್ಲಿ ಒಬ್ಬ ಬಡವ ಮನೆ ಕಟ್ಟಿಕೊಳ್ಳಿ ಕೂಡ ಎನ್ ಒ ಸಿ ಸಿಗ್ಲಿಕ್ಕಿಲ್ಲ. ಈ ಸಂದರ್ಭದಲ್ಲಿ ಹೈಕೋರ್ಟ್ ಅಲ್ಲಿ ಒಂದ್ಸಲಿ ರಿಜೆಕ್ಟ್ ಆಗಿ ಬಂದಿರತಕ್ಕಂಥ ಕೇಸ್ಗಳು ದಿನೇಶ್ ಗಾಣಿಗರು ತಿಂಪೂಜ ಒಂದು ಬಾರಿ ರಿಜೆಕ್ಟ್ ಆಗಿದೆ, ಡೆಮೊಲಿಷ್ ಆರ್ಡರ್ ಆಗಿದೆ. ಪುನಃ ಪದೇ ಪದೇ ಇದನ್ನು ಮಾಡ್ಲಿಕ್ಕೆ ಹೋಗಿದ್ರೆ ಯಾವುದೋ ಸರಿಕಾ ಸರ್ಕಾರಿ ಅಧಿಕಾರಿಗಳು ನೀವು ಬಲಿ ಕೊಡ್ತೀರಿ. ಉಳ್ತೂರಲ್ಲಿ ಜಾಗ ತಕೊಂಡಿದ್ದೀರಿ, ಆ ಉಳ್ತೂರಲ್ಲಿ ಕುಂದಾಪುರ ಕೋರ್ಟ್ ಅಲ್ಲಿ ಆದೇಶ ಆಗಿದೆ ಪೊಲೀಸ್ ಪ್ರೊಟೆಕ್ಷನ್ ತಕೊಂಡು ಮಾಡಿ ಅಂತ, ಅದನ್ನೂ ಮಾಡಲಿಲ್ಲ. ನಾನು ಹಿಂದಿನ ಮೀಟಿಂಗ್ನಲ್ಲಿ ಹೇಳಿದ್ದೆ, ಮಾನ್ಯ ಶಾಸಕರಿಗೆ ನೇರವಾಗಿ ಹೇಳಿದೆ, ಇಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್, ಹೈಕೋರ್ಟ್ ಅಲ್ಲಿ ಒಂದು ಬಾರಿ ಕೇಸ್ ಆಗಿದೆ, ಕೇಸ್ ಇದು ಆರ್ಡರ್ ಆಗಿದೆ, ಪುನಃ ಪುನಃ ಹೋಗ್ಬೇಡಿ. ಕಾರ್ಕಳದಲ್ಲಿ ಮಣಿಪಾಲ ಮಾಯ ಯೂನಿವರ್ಸಿಟಿ ಅವರು ಮುನ್ನೂರಾರು ಎಕರೆ ಜಾಗ ತಗೊಂಡಿದ್ರು. ಅದರಲ್ಲಿ ಚಂದ್ರ ಪೂಜಾರ್ರಿ, ದಿನೇಶ್ ಗಾಣಿಗ್ರೆ, ಇವರೇ, ಅದರಲ್ಲಿ ನೂರಾರು ಎಕರೆ ಜಾಗದಲ್ಲಿ ಏನೋ ಮಣಿಪಾಲ ಮಹಾ ಯೂನಿವರ್ಸಿಟಿ ಅವರು ದೊಡ್ಡ ಒಂದು ಮಟ್ಟದ ಒಂದು ಏನೋ ಮಾಡ್ಬೋದು. ಇವತ್ತು ಫ್ಯಾಕ್ಟ್ರಿಗಳು ಮಾಡ್ಬೋದು, ಎಜುಕೇಶನ್ ಸೊಸೈಟಿ ಮಾಡ್ಬೋದು, ಏರ್ಪೋರ್ಟ್ ಮಾಡ್ತೀನಿ ಅಂತ ವಿ ಎಸ್ ಆಚಾರ್ ಕಾಲದಲ್ಲಿ ಹೇಳಿದಲ್ಲಿ ಯಾವುದು ಏವಿಯೇಷನ್ ಕೋರ್ಸ್, ಯಾವ್ದಂದ್ರೆ ವಿಮಾನ ಹಾರಾಡಿಸುವ ಪೈಲಟ್ ಕೋರ್ಸ್ ಅಂತ ಹೇಳ್ತಾರಲ್ಲ, ಅದನ್ನ ಹೇಳಿ ಆ ಜಾಗ ಪರ್ಚೇಸಿಂಗ್ ಮಾಡಿ. ನಾನು ಹೇಳಿದೆ ಅದರಲ್ಲಿ ಪರಂಬೋಕು ಜಾಗಗಳಿದೆ, ಸರ್ಕಾರಿ ಜಾಗಗಳಿದೆ, ನೂರಾರು ಎಕರೆ ಜಾಗದಲ್ಲಿ ಒಂದು ಐದು ಎಕರೆ ಜಾಗ ರಿಕ್ವೆಸ್ಟ್ ಮಾಡಿ ಸರ್, ಅದನ್ನ ತಕೊಳ್ಳಿ, ಅಲ್ಲಿ ಮಾಡಿ, ಅವರಿಗೂ ಬೇಕಾಗ್ತದೆ, ಸಾಲಿಗ್ರಾಮ ಸರ್ವ ಜನರಿಗೂ ಬೇಕಾಗ್ತದೆ ಅಂತ ಹೇಳಿದ್ದೇನೆ. ಇಲ್ಲ ಇಲ್ಲ ನಾವು ಅದನ್ನು ಮಾತಾಡ್ತೇವೆ ಅಂದಿದ್ರೆ, ಆಮೇಲೆ ಆ ದಿವಸ ನಾನು ಹೇಳಿದ್ದೇನೆ, ನೀವು ಇದನ್ನು ತಕೊಂಡಿದ್ರೆ ಯಾವುದಾದ್ರೂ ಮುಖ್ಯಾಧಿಕಾರಿ ತಲೆದಂಡ ಆಗ್ತದೆ ಬಿಟ್ಟರೆ ರಾಜಕಾರಣಿಗಳ ತಲೆದಂಡ ಆಗುವುದೇ ಇಲ್ಲ, ಆಗುವುದೇ ಇಲ್ಲ. ಇವತ್ತಿನ ಪರಿಸ್ಥಿತಿ ಅದೇ ಸದ್ಯದ ಪರಿಸ್ಥಿತಿ ನಾವು ಬಂದಿದೆ. ಇವತ್ತು ನಮ್ಮ ಗ್ರಾಮಸ್ಥರೆಲ್ಲ ಪ್ರತಿಭಟನೆ ಮಾಡುವಾಗ ರಾಜಕೀಯ ರಹಿತವಾಗಿ, ರಾಜಕೀಯ ದುರುದ್ದೇಶದಿಂದ ನಾನು ಬಂದಿದ್ದಲ್ಲ, ಸಾರ್ವಜನಿಕ ಸೇವೆಯ ನೆಲೆನಿಟ್ಟಿನಲ್ಲಿ ಬಂದಿದ್ದೇನೆ. ಈ ಈ ಒಂದು ಪ್ರತಿಭಟನೆ ಸಭೆಗೆ ಮುಂದೂ ಕೂಡ ನಮ್ಮ ಸಂಪೂರ್ಣ ಬೆಂಬಲವನ್ನು ನಮ್ಮ ಪಕ್ಷದ ವತಿಯಿಂದ ಕೂಡ, ನಾನು ಒಂದು ಪ್ರತಿಪಕ್ಷ ನಾಯಕನಾಗಿಯೂ ಕೂಡ ಸಂಪೂರ್ಣ ಸಹಕಾರವನ್ನು ಕೊಡ್ತೀನಿ. ನಾಳೆಯ ಈ ಒಂದು S R L M S W M P ಘಟಕ ಉದ್ಘಾಟನೆಗೂ ನಮ್ಮ ನಾವು ಬಹಿಷ್ಕಾರ ಹಾಕ್ತೇವೆ.